ವೀಕ್ಷಕರೇ, ದೇವರನ್ನ ಯಾವ ರೂಪದಲ್ಲಿ ಆರಾಧಿಸಿದರೂ ನಾವು ಆರಾಧಿಸಿದ ರೂಪದಲ್ಲಿಯೇ ಆತನು ನಮ್ಮನ್ನು ಕರುಣಿಸುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ. ಆದರೆ ಈ ಜಗತ್ತಿನಲ್ಲಿ ಕೋಟಿಗಟ್ಟಲೆ ಜನಸಂಖ್ಯೆ ಇದ್ದರೂ ಮುಖ್ಯವಾಗಿ ಮೂರು ಧರ್ಮಗಳಿವೆ. ಆ ಮೂರು ಧರ್ಮಗಳಿಗೂ ಮೂರು ಪವಿತ್ರವಾದ ಗ್ರಂಥಗಳಿವೆ. ಪ್ರತಿಯೊಂದು ಧರ್ಮದವರು ಒಂದೊಂದು ದೇವರನ್ನ ಆರಾಧಿಸುತ್ತಾರೆ. ಆದರೆ ಈಗ ನಾವು ಇಸ್ಲಾಂ ಧರ್ಮವು ಹೇಗೆ ಜನ್ಮವಾಯಿತು, ಮುಸ್ಲಿಮರು ಯಾಕೆ ಹೆಚ್ಚಾಗಿ ಮಾಂಸಾಹಾರವನ್ನು ತಿನ್ನುತ್ತಾರೆ, ಜೊತೆಗೆ ಮುಸ್ಲಿಮರು ತಮ್ಮ ಸ್ವಂತ ಸಹೋದರಿಯನ್ನು ಅಥವಾ ಸ್ವಂತ ಮಗಳನ್ನು ಯಾಕೆ ಮದುವೆಯಾಗುತ್ತಾರೆ ಮತ್ತು ಸತ್ತ ನಂತರ ಯಾಕೆ ಶವವನ್ನು ಸುಡದೆ ಭೂಮಿಯಲ್ಲಿ ಹೂಳುತ್ತಾರೆ, ಇಂತಹ ವಿಷಯಗಳ ಜೊತೆಗೆ ಇಸ್ಲಾಂ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇಸ್ಲಾಂ ಧರ್ಮದ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಒಮ್ಮೆ ರಾಮಾಯಣದ ಬಗ್ಗೆ ತಿಳಿದುಕೊಳ್ಳೋಣ. ರಾಮಾಯಣದ ಪ್ರಕಾರ ರಾಮ ಎಲ್ಲ ರಾಕ್ಷಸರನ್ನು ಕೊಂದನು. ಆದರೆ ರಾವಣನ ತಂಗಿ ಶೂರ್ಪನಖಿಯನ್ನು ಕೊಲ್ಲಲಿಲ್ಲ. ಅವಳನ್ನು ಕೊಲ್ಲದೆ ಕೇವಲ ಆಕೆಯ ಮೂಗು ಮತ್ತು ಕಿವಿಗಳನ್ನು ಕತ್ತರಿಸಿ ಆಕೆಯನ್ನು ಬಿಟ್ಟರು. ಇದರಿಂದ ಶೂರ್ಪನಖಿ ಯಾವಾಗಲೂ ತನ್ನ ಮುಖವನ್ನು ಬಟ್ಟೆಯಿಂದ ಮುಚ್ಚಿಕೊಂಡಿರುತ್ತಿದ್ದಳು. ರಾಮ ಮತ್ತು ರಾವಣರ ಯುದ್ಧದಲ್ಲಿ ರಾವಣ ಸತ್ತ ನಂತರ ಲಂಕಾನಗರವನ್ನು ವಿಭೀಷಣ ಆಳಿದನು. ಆಗ ಶೂರ್ಪನಖಿ ರಾಕ್ಷಸರ ಗುರುವಾದ ಶುಕ್ರಾಚಾರ್ಯರ ಬಳಿ ಹೋಗಿ ಅಲ್ಲಿ ಕಾಡಿನಲ್ಲಿ ಜೀವನ ಕಳೆಯುತ್ತಾಳೆ. ಶುಕ್ರಾಚಾರ್ಯನು ರಾಕ್ಷಸರ ವಂಶವು ನಾಶವಾಗದಂತೆ ಶಿವನನ್ನ ಕುರಿತು ತಪಸ್ಸು ಮಾಡಿ ಶಿವನನ್ನ ಒಲಿಸಿಕೊಂಡನು. ಇವನ ತಪಸ್ಸಿಗೆ ಮೆಚ್ಚಿದ ಶಿವ ಅವನಿಗೆ ಒಂದು ಶಿವಲಿಂಗವನ್ನು ಕೊಟ್ಟು, ಯಾವ ದಿನ ನನ್ನ ಭಕ್ತರು ಈ ಲಿಂಗಕ್ಕೆ ಅಭಿಷೇಕ ಮಾಡುತ್ತಾರೋ ಆ ದಿನ ರಾಕ್ಷಸರ ವಂಶವು ನಾಶವಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಆಗ ರಾಕ್ಷಸರ ಗುರುವಾದ ಶುಕ್ರಾಚಾರ್ಯನು ಹಿಂದೂಗಳು ಶಿವಲಿಂಗದ ಬಳಿ ಬರದಂತೆ ಮತ್ತು ರಾಕ್ಷಸರ ವಂಶವು ಎಂದಿಗೂ ನಾಶವಾಗದಂತೆ ಇರಬೇಕು ಎಂದು ಭಾವಿಸಿ ಆ ಶಿವಲಿಂಗವನ್ನು ಹಿಂದೂಗಳಿಂದ ದೂರವಾದ ಮರುಭೂಮಿಯ ಪ್ರದೇಶದಲ್ಲಿ ಸ್ಥಾಪಿಸಿದನು. ಆದರೆ ಈಗ ಆ ಶಿವಲಿಂಗವು ಮಕ್ಕಾ ಮದೀನಾದಲ್ಲಿದೆ ಎಂದು ನಂಬುತ್ತಾರೆ. ಈ ಶಿವಲಿಂಗಕ್ಕೆ ಗಂಗಾಜಲದಿಂದ ಪೂಜೆ ಮಾಡಿದರೆ ಭೂಮಿಯ ಮೇಲಿರುವ ಪಾಪಾತ್ಮರು ಸಾಯುತ್ತಾರೆ ಎಂದು ತಿಳಿದಿರುವ ಕಾರಣ ಅಲ್ಲಿನ ಜನರು ಇಂತಹ ಕಾರ್ಯಗಳನ್ನು ತಡೆಯುತ್ತಾರೆ ಎಂದು ಹಲವರು ನಂಬುತ್ತಾರೆ. ಪುರಾಣಗಳ ಪ್ರಕಾರ ಈ ವಿಷಯವನ್ನು ಚರ್ಚಿಸಿದರೆ ಅದಕ್ಕೆ ಹಿಂದೂಗಳಿಗೆ ಮಕ್ಕಾ ಮದೀನಕ್ಕೆ ಪ್ರವೇಶ ಇಲ್ಲ ಎಂದು ಹಲವರು ನಂಬುತ್ತಾರೆ. ರಾಮನು ಶೂರ್ಪನಖಿಯ ಮೂಗು ಮತ್ತು ಕಿವಿಗಳನ್ನು ಕತ್ತರಿಸಿದರು. ಆದ್ದರಿಂದ ಆಕೆ ಯಾವಾಗಲೂ ಮುಖಕ್ಕೆ ಬಟ್ಟೆಯನ್ನು ಮುಚ್ಚಿಕೊಂಡಿರುತ್ತಿದ್ದಳು. ಆ ಆಚಾರವೇ ಇಂದಿಗೂ ಮುಂದುವರೆದಿದೆ. ಇಸ್ಲಾಂ ಧರ್ಮವನ್ನು ಆಚರಿಸುವ ಮಹಿಳೆಯರು ಬುರ್ಕಾವನ್ನು ಧರಿಸುತ್ತಾರೆ. ಶುಕ್ರಾಚಾರ್ಯನು ಶೂರ್ಪನಖಿಯ ವಂಶವನ್ನು ರಕ್ಷಿಸಿದ ಕಾರಣ ಮುಸ್ಲಿಮರು ಶುಕ್ರವಾರವನ್ನು ಒಂದು ಪವಿತ್ರ ದಿನ ಎಂದು ನಂಬುತ್ತಾರೆ. ಅರಬ್ ದೇಶಗಳಲ್ಲಿ ಕೇವಲ ಮರಳುಗಾಡುಗಳೇ ಇವೆ. ಒಂದು ಹುಲ್ಲು ಬೆಳೆಯುವುದು ಕಷ್ಟ. ಆದ್ದರಿಂದ ಅಲ್ಲಿ ಸತ್ತವರನ್ನ ಸುಡಲು ಕಟ್ಟಿಗೆಗಳು ದೊರೆಯುತ್ತಿರಲಿಲ್ಲ. ಈ ಕಾರಣದಿಂದ ಅರಬ್ ದೇಶದಲ್ಲಿ ಸತ್ತವರನ್ನ ಸುಡದೆ ಹೂಳುತ್ತಿದ್ದರು. ಈ ಆಚಾರವೇ ಇಂದಿಗೂ ಮುಂದುವರೆದಿದೆ. ಹಿಂದಿನ ಕಾಲದಲ್ಲಿ ಅರಬ್ ದೇಶದಲ್ಲಿ ದೂರದ ಸಂಬಂಧಿಕರು ಇರುತ್ತಿರಲಿಲ್ಲ. ಈ ಕಾರಣದಿಂದ ಸಹೋದರಿಯನ್ನು ಸಹೋದರನೊಂದಿಗೆ ಮದುವೆ ಮಾಡಿಕೊಡುತ್ತಿದ್ದರು. ಅತ್ತೆಯ ಮಗ ಅಥವಾ ತಂದೆಯ ಸಹೋದರರ ಮಕ್ಕಳ ಜೊತೆ ಮದುವೆ ಮಾಡುತ್ತಿದ್ದರು. ಆದರೆ ಒಂದೇ ಒಂದು ನಿಯಮವಿತ್ತು. ಮದುವೆಯಾಗುವ ವಧು ಅಥವಾ ವರ ಒಂದೇ ತಾಯಿಯ ಗರ್ಭದಲ್ಲಿ ಜನಿಸಿರಬಾರದು ಎಂಬ ನಿಯಮವಿತ್ತು. ಇಸ್ಲಾಂ ಧರ್ಮದವರು ಯಾಕೆ ಹೆಚ್ಚಾಗಿ ಮಾಂಸಾಹಾರ ಮಾಡುತ್ತಾರೆ ಎಂದರೆ, ಅರಬ್ ದೇಶಗಳಲ್ಲಿ ಎಲ್ಲೆಡೆ ಮರಳುಗಾಡುಗಳೇ ಇವೆ. ಆದ್ದರಿಂದ ಬೆಳೆ ಬೆಳೆಯುವುದು ಕಷ್ಟ. ಈ ಕಾರಣದಿಂದ ಅಲ್ಲಿಯ ಜನರು ಬೇಟೆಯಾಡಿ ಅವುಗಳ ಮಾಂಸವನ್ನು ತಿನ್ನುತ್ತಿದ್ದರು. ಈ ಆಚಾರವೇ ಇಂದಿಗೂ ಮುಂದುವರೆದಿದೆ. ಮುಸ್ಲಿಮರು ತಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಲು ಆಗಿನ ಕಾಲದಲ್ಲಿ ಒಬ್ಬೊಬ್ಬ ವ್ಯಕ್ತಿ ನಾಲ್ಕು ಅಥವಾ ಐದು ಮದುವೆ ಮಾಡಿಕೊಳ್ಳುತ್ತಿದ್ದರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನು ಇಂತಹ ಆಶ್ಚರ್ಯಕರ ವಿಷಯಗಳನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀನಿ.